Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತು ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಬನ್ನಿ, ಯಾವ ರೆಸಿಪಿ ಏನು ಅಂತ ನೋಡೋಣ. video ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ನನ್ನ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಮತ್ತು ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತೊಂದು ಹೊಸ ರೀತಿಯ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ಯಾವುದರಿಂದ ಅಂತಂದರೆ ಹಾಗಲಕಾಯಿ ಮತ್ತು ಮೊಟ್ಟೆನ ಬಳಸ್ಕೊಂಡು ಒಂದು ರುಚಿ ರುಚಿಯಾದಂತಹ ಒಂದು ಹಾಗಲಕಾಯಿ ಗೊಜ್ಜನ್ನ ಮಾಡೋಣ. ಬನ್ನಿ, ಏನೇನು ಬೇಕೋ ಅದಕ್ಕೆ ಸಾಮಗ್ರಿಗಳನ್ನೆಲ್ಲ ನೋಡೋಣ. ನಾನು ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಣಮೆಣ್ಸಿನ್ಕಾಯಿ, ಕೊಬ್ಬರಿ, ಆಮೇಲೆ ಚಕ್ಕೆ, ಲವಂಗ, ಮೆಣಸು, ಸೋಂಪು ಮತ್ತು ಒಂದು ಸ್ವಲ್ಪ ಗಸಗಸೆನ ಹಾಕಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಆರಿದ ನಂತರ ಒಂದು ಜಾರಿಗೆ ಹಾಕಿ ಅದೇ ಜಾರಿಗೆ ಒಂದು ಹಿಡಿಯಾಗೋಷ್ಟು ಹಸಿ ಕೊಬ್ಬರಿ, ಧನಿಯಾ ಸೊಪ್ಪು, ಪುದೀನ ಸೊಪ್ಪು ಮತ್ತು ಚಿಟಿಕೆ ಅರಿಶಿಣ ಮತ್ತು ಒಂದು 3 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿನ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ನೀರು ಬೇಕಾದಷ್ಟು ಹಾಕ್ಕೊಂಡು ರುಬ್ಕೊಂಡು ಈ ರೀತಿ ಪೇಸ್ಟ್ ಮಾಡಿಟ್ಕೊಳ್ಳಿ. ನಾನು ಇದಕ್ಕೆ ಒಗ್ಗರಣೆಗೆ ನೆಕ್ಸ್ಟ್ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು 3 ಮೊಟ್ಟೆನ ತೊಗೊಂಡಿದ್ದೀನಿ, ಮತ್ತು ಆಲೂಗಡ್ಡೆ 2ನ್ನ ಬೇಯಿಸ್ಕೊಂಡು ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ, ಮತ್ತು ಹಾಗಲಕಾಯಿನ 2 ತೊಗೊಂಡಿದ್ದೀನಿ. ಎರಡನ್ನು ಬೇಯಿಸಿ ನೀರು ಇಳ್ದಿರೋ ಹಾಗೆ ಹಿಂಡಿ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಹಾಗಲಕಾಯೆಲ್ಲ ನೀರಿರಬಾರ್ದು, ನೀರಿದ್ದರೆ ಕಹಿಯಾಗಿರುತ್ತೆ. ಅದರಿಂದ ನೀರನ್ನ ಚೆನ್ನಾಗಿ ಹಿಂಡಿ ತೆಗೆದ್ಬಿಡಿ. ಬನ್ನಿ ಈಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಣಲಿ ಅಥವಾ ಕುಕ್ಕರ್ ಯಾವುದಾದ್ರೂ ಇಟ್ಕೋಬೋದು. ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಒಳಗಡೆ ಎಣ್ಣೆ ಒಂದು 4ರಿಂದ 5 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಕಾಯೋದಕ್ಕೆ ಬಿಡಿ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆನ ಹಾಕಿ ಅದು ಸಿಡಿಯೋ ತನಕ ವೆಯ್ಟ್ ಮಾಡೋಣ ನಾವು. ಸಾಸಿವೆ ಸಿಡಿತಾ ಇದ್ದಾಗೆ ಅದಕ್ಕೆ ಕರಿಬೇವಿನ ಸೊಪ್ಪನ್ನ ಕೂಡ ಹಾಕ್ಕೊಳ್ಬೇಕು. ಈ ರೀತಿಯಾದಂತಹ ಹಾಗಲಕಾಯಿ ಗೊಜ್ಜನ್ನ ಒಂದ್ಸರಿ ಆದರೂ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಯಾವಾಗಲೂ ಯಾರಾದರೂ ಆಗಲಿ ಹಾಗಲಕಾಯಿ ತಿಂದೇ ಇರೋರು ಸಹ ಈ ರೀತಿ ಗೊಜ್ಜನ್ನು ತಿಂದೇ ತಿಂತಾರೆ. ಈ ರೀತಿ ಒಮ್ಮೆ ಆದರೂ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ಬನ್ನಿ ಈಗ ಅಡುಗೆ ಮಾಡೋಣ. ಇದಕ್ಕೆ ಈಗ ಈ ಸಣ್ಣ ಸಣ್ಣದಾಗಿರೋಂಥ ಕಟ್ ಮಾಡ್ಕೊಂಡಿದ್ದಂತಹ ಈರುಳ್ಳಿನ ಸ್ವಲ್ಪ ಹಾಕ್ಕೊಳ್ಳಿ. ಈರುಳ್ಳಿ ಬೆಂದ ನಂತರ ಇದಕ್ಕೆ ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ನಾನು ಟೊಮೆಟೊನ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕಟ್ ಮಾಡಿ ಇಟ್ಕೊಂಡಿಂತಹ ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಇದೇ ಟೈಮಲ್ಲೇ ಉಪ್ಪನ್ನ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಉಪ್ಪನ್ನ ಇವಾಗಲೇ ಹಾಕೋದ್ರಿಂದ ಟೊಮೆಟೊನೂ ಚೆನ್ನಾಗಿ ಬೇಯುತ್ತೆ ಮತ್ತು ಮುಂದೆ ಹಾಕೋ ಅವಶ್ಯಕತೆಯೂ ಇರೋಲ್ಲ. ಆದ್ದರಿಂದ ನಾನು ಈಗಲೇ ಹಾಕ್ತಾಯಿದ್ದೀನಿ. ನೀವು ಕೂಡ ಇವಾಗಲೇ ಹಾಕಿ, ತುಂಬಾ ರುಚಿಯಾಗಿ ಬರುತ್ತೆ ಹಾಗಲಕಾಯಿ ಗೊಜ್ಜು.
ನೋಡಿ, ಈಗ ಆ ಟೊಮೆಟೊ ಬಂದಿತ್ತು. ನಾನು ಇದಕ್ಕೆ ಮೊಟ್ಟೆನ ಸುರಿಸಿದ್ದೀನಿ. ಆ video ಕ್ಲಿಪ್ ಕಟ್ಟಾಗ್ಬಿಟ್ಟಿದೆ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಮೊಟ್ಟೆ ಆಲ್ರೆಡಿ ಹಾಕಿದ್ದೀನಿ ನಾನು, 3 ಮೊಟ್ಟೆ ತೊಗೊಂಡಿದ್ದೆ. ಆ ಮೊಟ್ಟೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಯಾಕಂದರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ ಮೊಟ್ಟೆ ಎಲ್ಲ. ಆದ್ದರಿಂದ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉರಿನ ಕಮ್ಮಿ ಅಂದರೆ ಮೀಡಿಯಮ್ ಅಲ್ಲೇ ಇಟ್ಕೊಂಡು ಬೇಯಿಸಿ ಮೊಟ್ಟೆನ, ಯಾಕಂದರೆ ಮೊಟ್ಟೆ ಬೇಗ ಬೇಯುತ್ತೆ, ಆದರೆ ಸಿದೋಗ್ಬಿಡುತ್ತೆ ಕೆಳಗಡೆ. ನೋಡಿಕೊಂಡು ಉರಿನ ಕಮ್ಮಿ ಇಟ್ಕೊಂಡು ಬೇಯಿಸಿ. ನೋಡಿ, ಈಗ ಮೊಟ್ಟೆ ಕೂಡ ಬೆಂದಿದೆ, ಇನ್ನೇನು ಬೆಂತ ಬಂದಿದೆ, ಮೊಟ್ಟೆ ಕೂಡ ಬೆಂದಿದೆ. ಈಗ ಇದಕ್ಕೆ ನಾವು ಬೇಯಿಸ್ಕೊಂಡು ಇಟ್ಕೊಂಡಿದ್ರಲ್ಲ ಹಾಗಲಕಾಯಿನ ಹಾಕಬೇಕು. ಹಾಗಲಕಾಯಿನ ಹಾಕಿ ಒಂದು 2 ನಿಮಿಷ ಬೇಯಿಸಬೇಕು ಇದನ್ನು. ಬನ್ನಿ, ಈಗ ಇದು ಹಾಗಲಕಾಯಿನ ಹಾಕೋಣ ನಾವು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗಲಕಾಯಿ ಕೂಡ ಈ ಮೊಟ್ಟೆ ಸ್ವಲ್ಪ ಜೊತೆ ಬೆರೆತು ಒಂದು ಸ್ವಲ್ಪ ಫ್ರೈ ಆದ್ರೇ ಕಹಿ ಇರುತ್ತಲ್ಲ, ಆ ಕಹಿ ಕೂಡ ಹೋಗುತ್ತೆ. ಅದಕ್ಕೆ ಒಂದು 2 ನಿಮಿಷ ಎಣ್ಣೆಯಲ್ಲೇ ಇದನ್ನು ಫ್ರೈ ಮಾಡೋಣ. ತುಂಬ ಚೆನ್ನಾಗಾಗುತ್ತೆ ಇದು. ನೀವು ಯಾವಾಗಲಾದರೂ ಮಾಡಿಲ್ಲ ಅಂತಂದರೆ ಪ್ಲೀಸ್ ಈ ರೆಸಿಪಿನ ಮಾಡಿ ನೋಡಿ, ಒಂದು ಸರಿ ಆದರೂ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಮಾಡಿ ತಿಂತೀರಾ ಇದನ್ನು ಒಂದು ಸರಿ ತಿಂದಮೇಲೆ. ನೋಡಿ, ಈಗ ಹಾಗಲಕಾಯಿ ಕೂಡ ಫ್ರೈ ಆಗಿದೆ ಒಂದು ಸ್ವಲ್ಪ. ಇದಕ್ಕೆ ನಾನು ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಆಲೂಗಡ್ಡೆನ, ಅದನ್ನು ಕೂಡ ಹಾಕೋಣ. ಹಾಕ್ಬಿಟ್ಟು ಒಂದು ಜಾಸ್ತಿ ಇಲ್ಲ, ಒಂದು 2 ಮಿನಿಟ್ಸ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದನ್ನು ಬೇಯಿಸೋಷ್ಟೇನಿಲ್ಲ ಆಲೂಗಡ್ಡೆನ, ಯಾಕಂದರೆ ಆಲ್ರೆಡಿ ಬೆಂದಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಬೇಯಿಸೋಷ್ಟೇನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡೋಣ ಆಲೂಗಡ್ಡೆನ, ಎಲ್ಲ ಮಿಕ್ಸ್ ಆಗಬೇಕಲ್ಲ. ಈಗ ಮಿಕ್ಸ್ ಆಗಿದೆ ಎಲ್ಲ. ಇದಕ್ಕೆ ನಾವು ರುಬ್ಬಿ ಇಟ್ಕೊಂಡಿದ್ರಲ್ಲ ಅದನ್ನು, ಆ ಮಸಾಲೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೊಟ್ಟೆ ತಿಂದಿರೋರು ಸಹ ಈ ರೀತಿನ ಮೊಟ್ಟೆನ ಮಾತ್ರ ಸ್ಕಿಪ್ ಮಾಡಿ ಹಾಕ್ಕೊಳ್ಳಿ, ಹಾಗೂ ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ತಿನ್ನೋರು ಮೊಟ್ಟೆ ಹಾಕ್ಕೊಳ್ಳಿ, ಮೊಟ್ಟೆ ತಿಂದಿರೋ ಇರೋರು ಮೊಟ್ಟೆನ ಸ್ಕಿಪ್ ಮಾಡಿ ಹಾಕ್ಕೊಳ್ಳಿ. ಸೇಮ್ ಎಲ್ಲ ಇದೇ ಥರ ಪ್ರೋಸೆಸ್ನ ಮಾಡಿ ಮೊಟ್ಟೆನ ಮಾತ್ರ ಸ್ಕಿಪ್ ಮಾಡಿ ಅಷ್ಟೇ. ಆಗ ತುಂಬ ಚೆನ್ನಾಗಿ ಬರುತ್ತೆ. ಆವಾಗಲೂ ಕೂಡ ಯಾವುದೇ ರೀತಿ ಕಹಿ ಏನೂ ಇರೋದಿಲ್ಲ. ಈಗ ಮಸಾಲೆನ ಹಾಕಿದ್ರಲ್ಲ, ಮಸಾಲೆ ಜೊತೆ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಎಷ್ಟು ಬೇಕೋ, ತುಂಬ ನೀರಿದ್ರೂ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಗಟ್ಟಿಯಾಗಿದ್ದಾಗಲೇ ಇದು ತಿಂದ್ರೇ ಚೆನ್ನಾಗಿರುತ್ತೆ. ನೀರು ಮಾಡಿದ್ರೆ ತುಂಬ ಚೆನ್ನಾಗಿರೋದಿಲ್ಲ. ಅದಕ್ಕೆ ಇದನ್ನು ಗೊಜ್ಜು ಅಂತ ಕರೀತಿದ್ದು ನಾನು.
ಈಗ ಇದಕ್ಕೆ ನಾನು ಬೆಲ್ಲನ ಹಾಕೋತಿದ್ದೀನಿ. ಯಾಕಂದರೆ ಕಹಿ ಅಂದಾದ್ಮೇಲೆ ಒಂದು ಸ್ವಲ್ಪ ಬೆಲ್ಲ ಸೇರಿದ್ರೆ ತುಂಬಾ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ನೀವು ಬೇಕಾದರೆ ಹಾಕ್ಕೋಬೋದಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಬೆಲ್ಲ ಹಾಕಿದ್ದೀನಿ. ಮತ್ತು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಂತಂದರೆ ನೀವು ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಇದೇ ಹದಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಮುದ್ದೆ, ರೈಸು, ಚಪಾತಿ ಯಾವುದಕ್ಕೆ ಬೇಕಾದ್ರೂ ತಿನ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ತುಂಬ ರುಚಿ ರುಚಿಯಾದಂತಹ ಹಾಗಲಕಾಯಿ ಮೊಟ್ಟೆ ಗೊಜ್ಜು ರೆಡಿಯಾಗಿದೆ. Thanks for watching. ಯಾರಿಗಾದ್ರೂ ಈ video ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. Thanks for watching. ಮತ್ತು ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.